ಎಂಪಿ ಚುನಾವಣೆಯ ಫಲಿತಾಂಶದ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ, ನನ್ನ ಚುನಾವಣೆ ಬಗ್ಗೆ ನಾನು ತಲೆ ಕೆಡಿಸಿಕೊಂಡಿಲ್ಲ, ಇನ್ನು ಇದು ಯಾವ ಲೆಕ್ಕ ಅನ್ನೋ ರೀತಿಯಲ್ಲಿ ಮಾತನಾಡಿದರು. ಸೊ ಮಂಡ್ಯದಲ್ಲಿ ಸಂಸದೆ ಸುಮಲತಾ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಅಂದರೆ ಎಂಪಿ ಚುನಾವಣೆ ಫಲಿತಾಂಶದ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ, ನನ್ನ ಚುನಾವಣೆಯಲ್ಲೇ ನಾನು ತಲೆ ಕೆಡಿಸಿಕೊಂಡಿರಲಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ನಾನು ಬಿಜೆಪಿಗೆ ಸೇರಿದ್ದೇನೆ, ರಾಜ್ಯದಲ್ಲಿ ಹೆಚ್ಚು ಸ್ಥಾನ ಗೆಲ್ಲತ್ತೆ ಅನ್ನುವಂಥ ವಿಶ್ವಾಸ ಇದೆ. ಸೊ ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಅಧಿಕ ಸೀಟ್ಗಳು ಎನ್ ಡಿ ಎ ಈ ಬಾರಿ ಗೆಲ್ಲತ್ತೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಯಾರು ನನ್ನನ್ನು ಕೇಳಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಮಂಡ್ಯದಲ್ಲಿ ಇವತ್ತು ಮಾತನಾಡಿದರು. ಸೊ ಚುನಾವಣೆಯ ವಿಚಾರವಾಗಿ, ಜೊತೆಗೆ ಈ ಬಾರಿ ರಾಜ್ಯದಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಸೀಟ್ಗಳು ಎನ್ ಡಿ ಎಗೆ ಬರುತ್ತೆ, ಜೊತೆಗೆ ನನಗೆ ಸೂಕ್ತ ಸ್ಥಾನಮಾನ ಸಿಗುವಂಥ ಸಾಧ್ಯತೆ ಇದೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ನಾನು ಆ ರೀತಿ ಪ್ರೆಡಿಕ್ಷನು, ನಿರೀಕ್ಷೆ ಅದೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದು, ನನ್ನ ಎಲೆಕ್ಷನ್ ಇದ್ದಾಗಲೇ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಈಗ ಸದ್ಯಕ್ಕೆ ನಾನು B J P party B B J P party member ಆಗಿ ಖಂಡಿತ ಬಿ ಜೆ ಪಿಗೆ ಒಳ್ಳೆ ಒಂದು ಜ ಸ್ಥಾನಗಳ ಸಂಖ್ಯೆ ಸಿಗತ್ತೆ ಅನ್ನೋದು ನನ್ನ ಉದ್ದೇಶ.
ಅಲ್ಲ, ಡಿ ಸಿ ಎಂ ಅವ್ರು ಹೇಳ್ತಾರೆ.
ಅವ್ರ ಪಕ್ಷದ ವತಿಯಿಂದ ಅವ್ರು ಹೇಳೇ ಹೇಳ್ತಾರೆ. ನಾನು ನಂಬಿದ್ದೀನಿ ಬಿ ಜೆ ಪಿಗೆ ಖಂಡಿತ more than twenty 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 two seats ಬರುತ್ತೆ ಅಂತ. ನಾನು
ಎನ್ ಡಿ ಎಗ ಬಿಜೆಪಿಗ ಮೇಡಮ್?
ಬಿ ಜೆ ಪಿ ಅಂದರೆ ಎನ್ ಡಿ ಎ ಸೇರಿಸಿ. ಹ್ಞೂ, ಹೌದು, ರಾಜ್ಯದಲ್ಲಿ.
ರಾಜ್ಯದಲ್ಲಿ? ಮೇಡಮ್, ಹೆಂಗೆ?
ಇಲ್ಲ, ನನಗೇನು ಆ ರೀತಿ ಯಾರೂ ಅಪ್ರೋಚು ಮಾಡಿಲ್ಲ. ನನಗೆ ಆ್ಯಕ್ಚುಲಿ ಅದ್ರ ಬಗ್ಗೆ ನಾನು ಅಷ್ಟು ಗಮನನೂ ಹರಿಸಿಲ್ಲ.
ನಮ್ಮ ಕ್ಷೇತ್ರದಲ್ಲೇ ನಡೀತಾ ಇರೋದು ಮೇಡಮ್, ಹಾಗಾಗಿ.
ಅಲ್ಲ, ಎಲ್ಲ ಬೇರೆ ಕ್ಷೇತ್ರಗಳಲ್ಲೂ ನಡೀತಾ ಇದೆ, ಬಟ್ ನನ್ನನ್ನು ಯಾರೂ ಆ ರೀತಿ ಅಪ್ರೋಚ್ ಮಾಡಿಲ್ಲ. ಅದು ನೀವೇ ಹೇಳಬೇಕು. ನನ್ನ ಚುನಾವಣೆ ಆಗಿರೋ ರೀತಿ ಅದು ಒಂದು ಇತಿಹಾಸ, ಐತಿಹಾಸಿಕವಾಗಿತ್ತು. ಬಹುಶಃ ಆ ರೀತಿ ಒಂದು ಚುನಾವಣೆ ನೀವು ಇನ್ನು ಅದು ಎಷ್ಟು ವರ್ಷಗಳಾಗ್ಬೋದೋ ಗೊತ್ತಿಲ್ಲ, ಮತ್ತೆ ಅದನ್ನು ರಿಪೀಟ್ ಆಗೋಕ್ಕೆ. ಅದನ್ನು ಅಷ್ಟು ಬೇಗ ನಾವು ಮತ್ತೆ ಆ ರೀತಿಯ ಒಂದು ಚುನಾವಣೆ ನೋಡೋಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ನನ್ನ ಉದ್ದೇಶ. ಯಾಕಂದರೆ ಒಂದು ಇಂಡಿಪೆಂಡೆಂಟ್ ಆಗಿ ನಿಂತುಕೊಂಡು ಇಡೀ ಸರ್ಕಾರವನ್ನೇ ಎದುರಾಕೊಂಡು ಸ್ಪರ್ಧೆ ಮಾಡಿದ್ದು, ಗೆದ್ದಿದ್ದು ಅನ್ನೋದು ಅಷ್ಟು ಸುಲಭವಾದ ವಿಷಯ ಏನಿರಲಿಲ್ಲ. ಆದ್ರೂ ಪ್ರತಿಯೊಂದು ಚುನಾವಣೆಗೆ ಬೇರೆ ಬೇರೆ ರೀತಿಯ ಒಂದು ಬಣ್ಣ ಇರುತ್ತೆ, ಅದರಂತೆ ನಡೆಯುತ್ತೆ ಅದು.
ಮೇಡಮ್, ಈಗ ಏನೋ ಪ್ಲಾನಿಂಗ್ ಅಥವಾ?
ನೋಡಿ ನೋಡಿ ಇದೆಲ್ಲ ಫಸ್ಟು ನಾವು ಏನು ಹಂತ ಹಂತವಾಗಿ ಯೋಚನೆ ಮಾಡಬೇಕೇ ಹೊರತು ಎಲ್ಲವೂ ಒಂದೇ ದಿನ ಆಗತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋದು ತಪ್ಪು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.